ಈ ರುಕ್ಮು ಎಲ್ಲೂ ಹೊಕ್ಕಾಳನು ಒಂದ್ ಕಡೆ ಮನ್ಯಾಗ ಇರಂಗೇ ಇಲ್ಲ ನೋಡು. ಅಲ್ಲ, ಈಕಿಗೆ ಬರೇ ಅದ ಮಾಡೀನಿ, ಇದು ಮಾಡೀನಿ, ಹುಡುಗೋರ್ದ್ ಮಾಡೀನಿ, ಬರೇ ಇದನ್ನ ಮನ್ಯವ ಹೇಳ್ತಾಳು. ಎಲ್ಲಿ ಹೋದ್ಲನೋ ಈಕಿ ಹುಳ. ಏ ರುಕ್ಮವ್ವ, ಬಾರವ್ವ ಇಲ್ಲಿ, ಏನ್ ಮಾಡಕತ್ತಿದಿ?
ಹಾ ರೀ ಅತ್ತಿ, ಬನ್ರಿ ಅತ್ತಿ.
ಯಾಕ್ರಿ ಅತ್ತಿ, ಅಕ್ಕನ ಅಷ್ಟು ಜೋರ್ ಕರೆಯತ್ತಾರಲ್ಲ? ಅಲ್ಲ, ನಿನ್ ಯಾರು ಕರೆದ್ರು ಆಕಿನ? ಅಯ್ಯ, ಅಲ್ಲಿ ಹೊಲದಾಗ ಕಡ್ಲಿ ಕೀಳ್ಬೇಕು. ಈಗ ಕಡ್ಲಿ ಕೀಳಾಕ ಮಂದಿ ಇಲ್ಲ ಹೊಲದಾಗ. ಕಡ್ಲಿ ನೋಡ್ರಿ ಎಲ್ಲ ಬಂದ್ಬಿಟ್ಟಾವು. ಕೀಳ್ಬೇಕನ್ನತವು. ಏನ್ ಮಾಡುದು? ಮಂದಿ ಬರವಾರ, ಒಂದಿಬ್ರು ಬರ್ತಾವಂತಾರು. ಅದಕ್ಕೆ ಈಗ ನಾವು ಮೂರ್ ಮಂದಿ ಆಗ್ಯಾವು. ಅದಕ್ಕೆ ಈಕಿನ ಕರ್ಕೊಂಡ ನಾನು ಹೋಗಿ ಬರ್ತೇನೆ. ಮತ್ತೆ ನಿಮ್ ಮನ್ಯಾಗ ಹುಡುಗರು ಕರ್ಕೊಂಡು ಇಲ್ಲೇ ಇರು. ಸರಿ ರತಿ, ಆಯ್ತ್ರಿ. ಏ ರುಕ್ಮಿ, ಎಷ್ಟಲ್ಲಿ ನಿನ್ನ ಕರೀದು? ಕರೆದ ತಕ್ಷಣ ಬರಾಕ್ ಬರೋದಿಲ್ಲ ನಿನಗ? ಏನ್ ಅತ್ತಿ ಮಾತಿಗೆ ಒಂದಿಟ್ಟು ಬೆಲೆರ ಐತೆ ಇಲ್ಲ ರುಕ್ಮಿ?
ಅಯ್ಯೋ ಬನ್ರಿ ಅತ್ತಿ, ಬನ್ರಿ.
ನುಲ್ಕೊಂತ ಬರುದ ಇಷ್ಟದ ಬೇಕ ನಿನಗ? ಹಾ, ನಿನ್ನ ಕರೆದ ಕೂಡ ಓಡ ಬರಾಕ್ ಬರಂಗಿಲ್ಲ. ನುಲ್ಕೊಂತ ಬರ್ತಾಳ ಆ ಕಡೆಯಿಂದ ಹಿಂಗ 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 ಊರು ಮೂಳ ತಗೊಂಬಂದ್ ಕಾಚ್.
ಯಾಕ್ರಿ ಅತ್ತಿ, ಏನಾಯ್ತ್ರಿ? ಏನಾದರೂ ಬೇಕಾಗಿತ್ರಿ?
ಹ್ಮ್, ಬೇಕಾಗಿತ್ತು, ತಂದು ಕೊಡ್ತೇನ. ಒಂದ್ ಕೆಜಿ ಬಂಗಾರ ಬೇಕಾಗಿತ್ತು ನನಗ, ತಗೊಂಬಂದ್ ಕೊಡಂಗಾರ ಹೋಗು.
ಅಲ್ಲ ಅತ್ತಿ, ನಿಮ್ಗೆ ತಿನ್ನಕದು ಏನಾದರೂ ಬೇಕಾಗಿತ್ತನ ಅಂತ ಕೇಳಿನ್ರಿ ಅತ್ತಿ. ಯಾಕ್ರಿ ಅತ್ತಿ ಇಷ್ಟೊಂದು ಕೋಪ ಮಾಡ್ಕೊಂಡಿರಿ?
ನನಗ ನೋಡವ, ನಿನಗೆ ಮೊದ್ಲಿಂದ ಗೊತ್ತೈತಿ ಕರೆದು ಕೂಡ ಬರ್ಬೇಕಂತ ಹೇಳಿ. ಅದನ್ನ ಬಿಟ್ಟು ಆರಾಮಾಗಿ ಬರ್ತಿದ್ಯಲ್ಲ ನುಲ್ಕೊಂತ ಹಿಂಗ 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 ಹಿಂಗ. ನನಗ ಕರೆದು ಕೂಡ ಬಂದ್ಬಿಡ್ಬೇಕು ನೋಡು. ಅಲ್ಲ, ನೀನ್ ಕರೆದ್ರೆ ಈಕೆ ಬಂದ್ ನಿಂತಾಳು, ನಿನಗೇನ್ ಬರಕ್ ದಾಡಿ?
ತಪ್ಪಾತ್ರಿ ಅತ್ತಿ, ಇನ್ಮೇಲೆ ಕರೆದ್ಕೊಳ್ಳೆ ನಾ ಬರ್ತೀನಿ ರತಿ. ಯಾಕ್ರಿ ಅತ್ತಿ ಕರೆದಿದ್ದು? ಏನಾದರೂ ಕೆಲಸ ಐತ್ರಿ ಅತ್ತಿ? ಹೇಳ್ರತಿ, ಇದ್ರೆ ಮಾಡ್ತೀನಿ ರೀ.
ಅಲ್ಲ, ಉರಿ ಹಚ್ಚಾಕ ಕಟ್ಟಿಗಿಲ್ಲ, ನೀರ್ ಹೆಂಗ ಕಾಸಬೇಕು? ಹೊಲಕ್ ಹೋಗಬೇಕು, ಕಟ್ಟಿಗಿ ತರಬೇಕು, ಎಲ್ಲ ಏನ ನಾನ ಒಬ್ಬಾಕೆ ಮಾಡ್ಲಿ? ಹಾ, ನಿನಗೆ ಏನ್ ಆರಾಮ್ ಬರೀ ಹುಡುಗರ್ದ್ ಮಾಡೀನಿ ಹುಡುಗರ್ದ್ ಮಾಡೀನಿ ಅಂತ ಕೆಲಸ ಮಾಡ್ಕೊಂತ ಕುಂತ ಬಿಡ್ತಿದಿ. ನಿನ್ನ ಬೇರೆ ಏನ್ ಕೆಲಸನೇ ಇಲ್ಲ ಮನ್ಯಾಗಿಂದ? ಅಲ್ಲ, ಕಸ ಮುಸ್ರಿ ಐಕ್ ತಿಕ್ತಾವ ಒಂದೊಂದ್ಸರಿ, ನಿನ್ ಜೊತೆ ತೊಳ್ಯಾಕ ಬರ್ತಾಳ. ಅಡ್ಗಿ ಮಾಡ್ತಿ ಅನ್ನೋದು ಅಷ್ಟೇ ನೋಡು. ಅದು ಬಿಟ್ಟು ಬರೇ ಹುಡುಗರ್ ಮುಕ್ಳು ತೊಳಿದನ ಆತ್ ನಿನ್ ಕೆಲಸ. ಅದನ್ನ ಬಿಟ್ಟು ಏನ್ ಮಾಡ್ತಿ ಹೇಳಿ? ಕಟ್ಟಿಗಿ ಖಾಲಿಗ್ಯಾವ ನೋಡ್ರ, ಮಾಡ್ ಆಕೇತಿ. ನನಗ ಕಟ್ಟಿಗಿ ತಗೊಂಬಂದಿಡು. ಮತ್ತೆ ಇವತ್ತ ನಮ್ ಜೊತೆ ಹೊಲಕ್ ಬಾ. ಯಾವಾಗ ಕಟ್ಟಿಗಿ ತಂದಿಡ್ತಿ, ಯಾವಾಗ ನಮ್ ಜೊತೆ ಹೊಲಕ್ ಬರ್ತಿ? ನಾ ಬೆಳಿಗ್ಗೆ ಕೊಡ್ರೆ ಹೊಲಕ್ ಹೋಗ್ಬೇಕು. ಇವತ್ತು ಎಷ್ಟೊತ್ತಿದ್ರು ನೀ ಕಟ್ಟಿಗೆ ತಂದು ಇಡ್ಬೇಕು ನೋಡು. ಈಗ ಹೇಳ್ತಾನೆ ನಾನು ನಿನಗೆ.
ಆಯ್ತು ರೀ ಅತ್ತಿ, ತಂದಿಡ್ತೇನೆ ರೀ. ತೊಗೊಂಬರ್ತೀನಿ ಬಿಡ್ರಿ ಅತ್ತಿ. ಸರು, ನೀನು ಆ ಹುಡುಗರ್ನ ನೋಡ್ಕೊಂತ ಇರು, ನಾನು ಹೋಗಿ ಕಡ್ಗೆ ತೊಗೊಂಬರ್ತೀನಿ.
ಅಲ್ಲ, ಏನ ನಿಂದ ಅಷ್ಟು ಜೋರ್ ಬಾಯಿ ಮಾಡ್ತಿದ್ಯಲ್ಲ ಬಸವ? ಬರೀ ಏನ ನಿನ್ನ ಬಾಯಿ ಅಲ್ಲಿ ಕೆಲಸ ಆತ್ ನೋಡುವ. ಅಲ್ಲ, ಬರೀ ಹುಡುಗಿನ ಬೈದನ ಕೆಲಸ ನಿಂದ? ಏನಾತೀಗ?
ಹ್ಞೂ, ಬರ್ರಿ ನೀವೊಬ್ರು. ಹ್ಞೂ, ಆಕೆನ ಬೈದ ನನ್ನ ಕೆಲಸ. ಅಲ್ಲ, ಮನ್ಯಾಗ ಕಟ್ಟಿಗಿಲ್ಲ, ನೀವೇನ್ ತರಾರೋ ಬಿಡಾರೋ ಎಲ್ಲ ನಾನ ಮಾಡ್ಬೇಕು ಒಬ್ಬಾಕೆ. ಹಾ, ಇಕ್ಕಿಗೇನ್ ದಾಡಿ, ಬರೇ ಹುಡುಗರು ನೋಡ್ಕೊಂತ ಕುಂದಿರ್ತಾಳ. ಅಲ್ಲ, ಅದು ಬಿಟ್ಟು ಬರೇ ಮನ್ಯಾಗಿಂದ ಬೇರೆ ಕೆಲಸ ಕೂಡ ಇಲ್ಲ. ನಾನ ಒಬ್ಬಾಕೆ ಎಷ್ಟಂತ ಸಾಯ್ಬೇಕು? ವಯಸ್ಸಯ್ಯ ವಿಷ ದಪ್ಪದನು, ಎದ್ರ ಕುಂದ್ರಾಕ್ ಬರಲ್ಲ, ಕುಂತ್ರ ಹೇಳಕ್ ಬರೋದಿಲ್ಲ ನನಗ. ನೋಡ್ತಾಳು ಮಾಡ್ತಾಳು ಅಂತದ್ರಾಗ ಮತ್ತೆ ಹೋಗಿ ಸುಮ್ಮ ರೂಮ್ನ್ಯಾಗ ಕರ್ಕೊಂಡ್ ಕುಂದಿರ್ತಾಳ ಹುಡುಗರ್ನ. ಗಂಡಿಲ್ಲ ಅಂದ್ರ ಬಾಳ ಏಮಕ. ಗಂಡಿದ್ರು ನಾಟಕಗಳು ಮಾಡ್ತಾರ, ಗಂಡಿಲ್ಲ ಅಂದ್ರೂ ನಾಟಕಗಳು ಮಾಡ್ತಾರ. ಏನ್ ಮಾಡು ಸಸ್ಯಾರ ಕಟ್ಕೊಂಡು ನಾವ ಸಾಯಿದಾಗತ್ತ ಎಷ್ಟು ಮುದುಕರಾದ್ರು.
ಹಂಗ್ಯಾಕಂತಿದಿ? ಎಲ್ಲ ಕೆಲಸ ಆಕಿನ ಮಾಡ್ತಾಳಲ್ಲ. ಏನ್ ನೀನು ನೀನ್ ಸೊಸಿ ಮಾಡ್ತೀರಿ ಮುದ್ದಿನ ಸೊಸಿ? ನೀನ್ ಕುಂದ್ರ ಎಲ್ಲ ಪಾಪದ ಹುಡುಗಿ ಒಂದ ಮಾಡ್ತತಿ. ಈಗ ಆಕಿಗೆ ಅನ್ನತಾಳ ಮತ್ತ ಕಟ್ಗೆ ಎಲ್ಲೋ ತಗೊಂಬರ್ತಾಳ ತಗೋ, ಅದಕ್ಕೆ ಯಾಕೆ ಇಂಥ ಪರಿ ಒದ್ರತಿದಿ? ಬಾರವ್ವ ರುಕ್ಮವ್ವ, ಹೋಗಿ ಕಟ್ಗೆ ತಗೊಂಬ ಅಂದ್ರಕೇನ್ ತಗೊಂಬರುದಿಲ್ಲ ಅಂತಾಳು. ಹೂರಿ ಅತ್ತಿ ಅಂತ ಎಲ್ಲದಕ್ಕೂ ಹೂರಿ ಹೂರಿ ಅಂತಾಳ. ಅದಕ್ಕ ನೀ ಮಾಡ್ತಿದ್ದಿ. ಮೊದಲಿನ ರುಕ್ಮವ್ವ ಆಗಿದ್ರ ನಿನಗ ಚಂದಾಗ ಬಿಡಿಸ್ತಿದ್ಲು. ಈಗ ಪಾಪಕಿ ಸುಮ್ನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ನ ಆಗ್ಯಾಳಲ್ಲ, ಅದಕ್ಕ ನೀನು ಹಿಂಗ್ ಬಾಳ ಬೈದು ಮಾಡದಿಲ್ಲ ಆಕಿನ ನೀನು.
ನೋಡಲೇ ರುಕುಮಿ, ನಿನ್ನ ಸಲುವಾಗಿ ನನ್ನ ಗಂಡ ನನ್ನ ಬೈಯುವಂಗಾಗತೈತಿ ಅಲ್ಲ. ನಿನ್ನ ಸಲುವಾಗಿ ನಾ ನನ್ನ ಗಂಡನ ಕಡೆಯಿಂದ ಮಾತು ಕೇಳಬೇಕು ನಾನು ರುಕ್ಮಿ. ಇಂಥದ ನೀನು ಅತ್ತಿ ಮಾವನ ಮಧ್ಯೆ ಜಗಳ ತಂದಿಡೋದನ್ನ ಕಲ್ತು ಬಿಟ್ಟಿಯನ? ನಿಮ್ಮ ಅವ್ವ ನಿನಗೆ ಇದನ್ನ ಕಲ್ಸಾಳೇನಲ್ಲೇ?
ಮಾವಾರಿ, ನೀವ ಸುಮ್ಮನೆ ಆಗ್ಬಿಡ್ರಿ, ಇಲ್ಲ ಅಂದ್ರೆ ಅತ್ತಿ ಸುಮ್ಮನೆ ಇರಂಗೇ ಇಲ್ಲ. ನಿಮ್ದ ಕೈ ಮುಗಿತೇನ್ರಿ ಮಾವಾರಿ, ಸುಮ್ಮನೆ ಇದ್ಬಿಡ್ರಿ ಮಾವಾರಿ. ಎಲ್ಲ ನಮ್ಮ ಮನೆಯವ್ರದ್ದು ಎಲ್ಲರನ್ನೂ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರ್ರಿ ಅವರು. ಫಸ್ಟ್ ಅಮ್ಮ ಅಂತಾರ, ಆಮೇಲೆ ಅಪ್ಪ. ಸುಮ್ಮನೆ ಇದ್ಬಿಡ್ರಿ ಮಾವಾರಿ.
ಆಯ್ತ್ ಮಗಳು, ನೀ ಹೇಳಾತಿ ಅಂತೇಳಿ ಸುಮ್ನೆ ಇರ್ತನು. ಏನಾರ ಒದ್ರುಕೊಳ್ಳು, ಏನಾರ ಮಾಡುವಾಳು, ಏನಾರ ಮಾಡ್ಕೊಲ್ಲಿ ನೀನು ಬಸವ್ವ. ನಾ ಹೊಕ್ಕನು, ಆ ಹುಡುಗಿ ಕಟ್ಗಿ ತರ್ತಾನ ಅಂತ ಹೇಳತೈತಿ. ಆಕಿ ಹೋಗಿ ಕಟ್ಗಿ ತಗೊಂಬರ್ತಾಳ, ಬಾಯಿ ಮುಚ್ಕೊಂಡು ಹೋಗಿ ಕುಂದ್ರು ನೋಡು.
ಹಾ, ನನಗೆ ಗೊತ್ತಾಯ್ತು ತಗೋ, ನೀ ನನಗೆ ಹೇಳೋದ್ ಬೇಕಾಗಿಲ್ಲ, ಹೋಗು ನೀನು.
ಏನಾರ ಮಾಡ್ಕೋರೆ ಕಡೆ ಅತ್ತಿ ಸಸ್ತ್ಯಾರ, ನಿಮಗ ಬಿಟ್ಟಿದ್. ನಾವ್ ನಡಕ್ ಬರೋದು, ನಾವ್ ಅನ್ಸ್ಕೊಂತ ಹೋಗುದು. ಏನ್ ಮಾಡೋದು ಪಾಪ ಹುಡುಗಿ ಎಲ್ಲಾ ಮಾಡ್ತಾನಂದ್ರು ಈಕಿ ಈಗಿದ ಬೈದು ಬಿಡುದಿಲ್ಲ. ಸುಮ್ಮ ಬರೀ ಒದ್ರುಕೊಂತ ಕುಂದಿರ್ತಾಳು. ಏನ್ ಮಾಡಾಕತ್ ಮತ್ತ?
ಮಾವನ ಮುಂದೆ ಏನೋ ಕಣ್ಣೀರ್ ಹಾಕೋತಾರೆ ಅಂತೇನ್ ನೀನು? ಅಲ್ಲ, ಮಾಡಿ ಹಾಕಿದ್ ನಿನಗೆ ಎಷ್ಟು ಸರಿ ಹೇಳ್ಬೇಕು ನಾನು? ಮಳಿ ಅದು ಬಂದು ಕಟ್ಟಿಗೆ ಅದು ಏನೋ ನೀನು ತಂದು ಇಡ್ಲಿಲ್ಲ, ಕಟ್ಟಿಗೆ ಅದು ಏನೋ ತೋರ್ಸ್ಕೊಂಬಂದ್ ಏನೋ ತಗೊಂಬಂದ್ ಇಟ್ಟೆ ಅಂದ್ರೆ ನೀನು ಆಮೇಲೆ ಮಾಡ್ತೀನಿ ನನಗೆ ಚಂದಾಗ ಮಾರಿ ಹಬ್ಬ. ಈಗ ಹೋಗ ನೀನು, ಕಟ್ಟಿಗೆ ತೊಗೊಂಬರ ಹೋಗು. ಪಾಪ ರುಕ್ಮಕ್ಕನ ಎಷ್ಟು ಬೈಯತಾರಿ ಅತ್ತಿ, ಎಂತ ಪರಿ ಬೈತಾರಿವ. ನಾನು ಏನಾರ ಬಡವ್ರ ಮಗಳನ್ನೋದು ಗೊತ್ತಾದ್ರ ನನಗೂ ಹಿಂಗ ಮಾಡ್ತಾರೇನೋ ಇವ್ರು. ಅಯ್ಯೋ ದೇವ್ರಿ, ಇವ್ರಿಗೆ ಗೊತ್ತಾಗ್ಬಾರ್ದು ಯಾವಾಗೂ. ನಾನು ಇವ್ರ ಮುಂದೆ ಹಿಂಗೆ ಇರ್ಬೇಕವ್ವ, ಇಲ್ಲ ಅಂದ್ರೆ ನನ್ನ ಹಿಂಗ ಬೈದು ಜೋರ್ ಜೋರ್ ಬಾಯ್ ಮಾಡೋದು, ಎಲ್ಲ ಕೆಲಸ ಕಚ್ಚೋದು ಹೆಂಗೆ ಮಾಡ್ತಾರೇವ ಇವರು. ಅತ್ತಿ ಭಾಳ ಖಡಕ್ ಅದಾರೇವ, ಇವ್ರ ಮುಂದೆ ನಾನು ಹಿಂಗೆ ಇರ್ಬೇಕು ಯಾವಾಗ್ಲೂ. ಏನಾದ್ರು ನನ್ನ ವಿಷಯ ಗೊತ್ತಾದ್ರೆ ಮುಗ್ದು ಹೋತಿ ಇವ್ರಿಗೆ.
ಆಯ್ತು ರತಿ, ಇವಾಗ ಹೋಗ್ತೇನೆ ರತಿ, ತೊಗೊಂಡು ಬರ್ತೇನೆ ರತಿ.
ಹಾ, ಹಿಂಗ ಹತ್ಕೊಂತ ಓಣಿ ಉದ್ದ ಹೋಗ. ಓಣ್ಯಾಗಿನ ಮಂದಿ ಎಲ್ಲ ನನಗಂತಾರ, ಏನ ಬಸವ್ವ ಸಸಿನ ಇಂಥ ಪರಿ ಕಾಟಾಕತ್ತಾಳನ, ಎಟ್ ಕಾಟ ಕೊಟ್ ಕೊಟ್ರ ಸಸಿನ ಅತ್ತ ಹೆಂಗ್ ಮಾಡ್ಯಾಳ ಅಂತ ಅನ್ಬೇಕಲ್ಲ ನನಗ. ಅದಕ್ಕೆ ಅಳ್ಕೋತ ಹೊಂಟಾಳನ ಓಣಿ ತುಂಬ ಅಂತ ನಾನು ಬೈಬೇಕು ನೋಡು. ಅದಕ್ಕೆ ಅಳ್ತೀಯ ನೀನು? ಮೊದಲು ಕಣ್ಣೀರು ಉಳಿಸ್ಕೊಂಡು ಚಂದಾಗ ನಕ್ಕೊಂತ ಹೋಗು. ಅದನ್ನ ಬಿಟ್ಟು ಹಿಂಗ ಏನ್ರ ಹತ್ಕೊಂತ ಮಾಡ್ಕೊಂತ ಹೋಗ್ಬೇಕು. ನನಗೆ ಯಾರಾರ ಏನ್ರ ಒಬ್ರ ಸುದ್ದಿ ಓಣ್ಯಾಗ ಹೇಳ್ಬೇಕು, ಆಮೇಲೆ ಮಾಡ್ತಾನೆ ನನ್ನ ಮಗಳ. ಹೋಗ್ ಕಟ್ಗೆ ತಂಬರ್ಗ ಹೋಗು.
ಆಯ್ತು ರೀ ಅತ್ತಿ, ಹಿಂಗೆ ಹೋಗ್ತೀನಿ ರೀ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡೆ ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡತ್ತವು. ಇಷ್ಟು ದಿನ ನಾನು ಹಳೆ ವಿಡಿಯೋಸನ್ನ ಈ ಒಂದು ಚಾನಲ್ಗೆ ನಿಮ್ಗೆ ಬಿಡಾತಿದ್ನಿ. ಸೊ ಎಲ್ಲರೂ ಕೂಡ ವಿಡಿಯೋ ನೋಡಾತಿದ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ವ್ಯೂಸ್ ಜಾಸ್ತಿ ಬರಬೇಕು, ತುಂಬಾ ಕಡಿಮೆ ವ್ಯೂಸ್ ಬರ್ತಿರ್ತೈತಿ. ಯಾಕಂದ್ರೆ ತುಂಬ ಕಷ್ಟಪಟ್ಟು ವಿಡಿಯೋನ ಮಾಡ್ತಿರ್ತೀವಿ. ಹಾಗಾಗಿ ಸೌಂಡ್ಸ್ ಇರ್ತಾವು, ಅವು ಇವು ಎಲ್ಲ ಒಂದು ಸೌಂಡ್ಗಳನ್ನ ನಾವು ಎಲ್ಲ ಅವನ್ನ ಹೇಗಾದರೂ ಮಾಡಿ ಅವನ್ನ ಮ್ಯೂಟ್ ಮಾಡಬೇಕು ಅಂತ ಹೇಳಿ ಅವನ್ನ ಮ್ಯೂಟ್ ಮಾಡಿ ಆಮೇಲೆ ನಾವು ಇನ್ನು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ, ಇವಾಗ ಮತ್ತು ಬೆಳಗ್ಗೆ 4 ಗಂಟೆಗೆಲ್ಲ ವಿಡಿಯೋ ಮಾಡ್ಬೇಕಾದ್ರೆ ಗುಬ್ಬಿ ಅವು ಇವು ಎಲ್ಲ ಸೌಂಡ್ ಮಾಡ್ತಿರ್ತಾವೆ. ಅವಕ್ಕೆಲ್ಲ ಮತ್ತು ನಾನು ಎಲ್ಲ ವಿಂಡೋಗಳು ಹಾಕಿ ಎಲ್ಲ ಮಾಡಿದ್ರು ಒಂದೊಂದು ಸೌಂಡ್ ಬರ್ತಿರ್ತಾವೆ. ಆದರೂ ನೀವು ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಆಮೇಲೆ ಇಲ್ಲಿ ಬೆಳಿಗ್ಗೆ ಸೆಂಟ್ರಿಂಗ್ ಕೆಲಸ ಅದು ಮಾಡ್ಬೇಕಾದ್ರೆ ಅವೆಲ್ಲ ಕೀಳ್ತಿರ್ತಾರೆ, ಮಾಡ್ತಿರ್ತಾರೆ. ಒಂದೊಂದು ಸಾರಿ ಸೌಂಡ್ ಬರ್ತಿರ್ತೈತಿ. ಅದನ್ನು ಕೂಡ ನೀವು ಪ್ಲೀಸ್ ಇದನ್ನ ಮಾಡ್ಕೊಡಿ ಅಂತ ಹೇಳ್ತಾ ವಿಡಿಯೋನ ನಾನು ಸ್ಟಾರ್ಟ್ ಮಾಡತ್ತೀನಿ. ವಿಡಿಯೋ ನಿಮ್ಗೆ ಅತ್ತೆ ಸೊಸೆ ಜಂಜಾಟ ಹೆಂಗೆ ಬರತಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ದಾರಿ ತಪ್ಪಿದ ಮಗ ಮತ್ತು ಅತ್ತೆ ಸೊಸೆ ಜಂಜಾಟಕ್ಕೆ ಎರಡೂ ಕೂಡ ಒಂದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಎಲ್ರಿಗೂ ಒಂದು ನಾನು ಕೇಳ್ಕೊಳ್ಳೋದು ಏನಂದ್ರೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಮಗೂ ಫುಲ್ ಖುಷಿ ಆಗ್ತತಿ. ಮತ್ತು ವ್ಯೂಸ್ ಕೂಡ ಜಾಸ್ತಿ ಬಂದ್ರಂತೂ ಇನ್ನೂ ತುಂಬಾ ಖುಷಿ ಆಗ್ತತಿ. ನಮಗೆ ವಿಡಿಯೋ ಬಿಡಬೇಕು, ನೀವೆಲ್ಲರೂ ನೋಡಬೇಕು ಅನ್ನೋದು ನಮಗೆ ಆಸೆ. ಈ ವಿಡಿಯೋ ನಾನು ಮೊದಲೇ ಮಾಡಬೇಕು ಅಂತ ಅನ್ಕೊಂಡಿದ್ನಿ, ಮಳೆ ವಿಡಿಯೋ. ಇವಾಗ ಬೇಸಿಗೆ ಕಾಲ ಇರೋದ್ರಿಂದ ಬಿಸಿಲಿನ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡೆ. ಅದು ನೆಕ್ಸ್ಟ್ ಹೊಲದ ಬರ್ತೈತಲ್ಲ, ಅವಾಗ ಮಾಡ್ತೀನಿ. ಇವಾಗ ಅದು ಸಡನ್ ಆಗಿ ಒಂಥರ ಮಳೆ ಬರೋ ರೀತಿ ಮಾಡಬೇಕು ಅಂತ ಅನ್ಕೊಂಡು ಇದು ಕಟ್ಗೆ ತೊಗೊಂಬರೋದು ಈ ರೀತಿ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಎಲ್ಲರೂ ವಿಡಿಯೋ ನೋಡೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇತ್ತು. ಮೊದಲು ಏನಿಲ್ಲ ಅಂದರೂ 1000 ವ್ಯೂಸ್ ಬರ್ತಾ ಇತ್ತು, 2000 ವ್ಯೂಸ್ ಬರ್ತಾ ಇತ್ತು. ಬಟ್ ಇವಾಗ ಬರ್ಬರ್ತಾ ಏನಾಗ್ತಾ ಇದೆ, ಅಷ್ಟೇ 300, 200 ಈ ರೀತಿ ವ್ಯೂಸ್ ಬರೋದ್ರಿಂದ ತುಂಬ ವಿಡಿಯೋ ಮಾಡೋದಕ್ಕೆ ಒಂಥರ ಬೇಜಾರಾಗ್ತಾ ಇತ್ತು. ವಿಡಿಯೋ ಮಾಡೋದಕ್ಕೆ ಒಂದೊಂದ್ಸರಿ ಮನಸ್ಸನ್ನೇ ಬರ್ತಾ ಇರಲಿಲ್ಲ. ಏನು ಬಿಡು, ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಕತ್ರು ನಮ್ಗೆ ವ್ಯೂಸ್ ಬರತ್ತಿಲ್ಲ, ಯಾರು ನೋಡತ್ತಿಲ್ಲ, ಸಬ್ಸ್ಕ್ರೈಬರ್ ಕೂಡ ಆಗತ್ತಿಲ್ಲ, ಯಾಕೆ ಮಾಡ್ಬೇಕಪ್ಪ ವಿಡಿಯೋ ಅಂತ ಒಂದೊಂದ್ಸರಿ ಇಷ್ಟು ಕಷ್ಟಪಟ್ಕೊಂಡು ಹುಡುಗನ ಕರ್ಕೊಂಡು ಯಾಕೆ ಮಾಡ್ಬೇಕು ಬಿಡು, ಬೇಡ ಅಂತ ಒಂದ್ಸರಿ ಅನಿಸ್ತು. ಆದರೂ ಒಂದ್ಸರಿ ನಾವು ಇವಾಗ ಸ್ಟಾರ್ಟ್ ಮಾಡಿದ ಮೇಲೆ ನಾವು ಇವಕ್ಕೆ ಗೊಂಬೆಗಳಿಗೆ ನಾವು ಜೀವ ಕೊಟ್ಟು ಅವನ್ನ ನಾವು ನಿಮ್ಮ ಮುಂದೆ ತೋರಿಸ್ತಾ ಇರ್ತೀವಿ. ಒಂದು ಕತೆ ಅಂದ್ರೆ ಯಾವ ರೀತಿ ಇರ್ತೈತಿ, ಒಂದು ಹಳ್ಳಿಯಲ್ಲಿ ಒಂದು ಫ್ಯಾಮಿಲಿ ಇದೇ ರೀತಿ ಕತೆ ಇರ್ತೈತಿ, ಅದನ್ನು ನಾವು ನಿಮ್ಗೆ ತೋರಿಸ್ತಾ ಇರ್ತೀವಿ. ಯಾವುದೇ ಸೀರಿಯಲಲ್ಲಾಗಿರಲಿ, ಯಾವುದೇ ಫಿಲ್ಮಲ್ಲಾಗಿರಲಿ ಅಂಥದನ್ನು ನಾವು ಇಲ್ಲಿ ತಗೊಳಂಗಿಲ್ಲ. ಯಾವುದೋ ಒಂದು ಇವಾಗ ನಮ್ಮ ಮುಂದೆ ಒಬ್ರು ಹೇಳ್ತಾರಂದ್ರೆ ಅದನ್ನೇ ನಾವು ಸ್ಟೋರಿ ಮಾಡಿಕೊಂಡು ಅದೇ ಇಲ್ಲಿ ನಾವು ಇವಾಗ ನಿಮಗೆ ಕತೆ ಥರ ನಾವು ನಿಮಗೆ ತೋರಿಸ್ತಾ ಇರ್ತೀವಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ವಿಡಿಯೋಸು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು, ಓಕೆನಾ? <laughs> ವಿಡಿಯೋ ಯಾವ ರೀತಿ ಬರ್ತಿದೆ, ಹೇಗೆ ಬರ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಿಂಗೇನ್ರ ಮಾಡ್ಕೊಳ್ಳೇನ ತಿನ್ನಾಕ ಬೇಕನ? ಕಟ್ಗಿ ಕಡ್ಕೊಂಬರಕ್ ಹೋಗ್ಯಾಳು, ಹೋಗ್ಲಿ ಬರ್ಲಿಕ್ಕಿ. ಮಾಡ್ ಹಾಕೈತಲ್ಲ, ಇಂಥ ಮಾಡ ಮಳಿ ಅದು ಬರ್ತಿರ್ಬೋದು ಅನಸ್ತತಿ. ಮಳಿ ಬರಾನ ಅಂದ್ರ ಬಿಸಿ ಬಿಸಿ ಬಜ್ಜಿ ಇಲ್ಲಾಂದ್ರ ಪಕೋಡ ಮಾಡಕ್ ಹೇಳ್ತಾನು, ಬಂದ್ ಮಾಡ್ಲಿಕ್ಕಿ. ಚಾ ಕುಡ್ಕೊಂತ ತಿನ್ನಾಕತ್ರ ಮಸ್ತ್ ಇರ್ತತಿ. ಮಾಡಾಕ್ ಹೇಳ್ತಾನ ಆಕಿಗ್, ಮಸ್ತ್ ಮಾಡ್ತಾಳ ಆಕಿ ಬಜ್ಜಿ. ಮೊದ್ಲು ಕಟ್ಗಿ ಕಡ್ಕೊಂಡ್ ಬರ್ಲಿಕ್ಕಿ, ಆಕಿ ಬಂದ್ ಮಾಡಾಕ್ ಹೇಳ್ತಾನ. ಆರಾಮ್ ತಂಪಗ ಗಾಳಿಗೆ ಹೋಗಿ ಅಲ್ಲಿ ಹಿತ್ತಲ ಕುಂತ ಚಾ ಕುಡಿದು ಬಜ್ಜಿ ತಿನ್ನೋ ನಾವ್. ಹಾ, ಆಯ್ತ್ರಿ ಅತ್ತಿ.
ಅಲ್ಲ, ಏನದು ಎರಡು ಮಾತು ಬಿಟ್ಟು ಮಾತಾಡಕ ಬರಲ್ಲನ? ಹ್ಞೂ ರೀ ಅತ್ತಿ, ಆತ್ರಿ ಅತ್ತಿ, ಹ್ಞೂ ರೀ ಅತ್ತಿ, ಆತ್ರಿ ಅಂತ ಹೇಳ್ತಿಲ್ಲ ನಿಮಿನಿ. ಬರೀ ಏನು ಬೇರೆ ಮಾತಾ ಬರಂಗಿಲ್ಲ ಅನ್ನರಂಗ ನಿನಗ. <laughs> ಹಂಗಲ್ರಿ ಅತ್ತಿ, ಮತ್ತ ನಿಮ್ಗ ನೀವ್ ಹೇಳಿದಕ್ಕ ಹ್ಞೂ ಅನ್ಬೇಕ್ರಿ, ಇಲ್ಲ ಅನ್ನಕ್ ಬರಂಗಿಲ್ಲ ಅಲ್ರಿ ಅತ್ತಿ. ಅದಕ್ಕಾಗಿ ಹ್ಞೂ ಅಂತೇನ್ರಿ ಅಷ್ಟೇ ರೀ. ಅದನ್ ಬಿಟ್ರೆ ಮತ್ತೆ ಇಲ್ಲ ರೀ ಅತ್ತಿ, ನನಗೆ ಆಗಂಗಿಲ್ಲ ಅಂತ ಹೆಂಗ ಅನ್ನೋದ್ರಿ? ನೀವು ಅಂದ್ರದು ನನ್ನ ಸುಮ್ಮನೆ ಬಿಡ್ತಾರ್ರಿ ಅತ್ತಿ. ಅದಕ್ಕಾಗಿ ಹ್ಞೂ ರೀ ಅತ್ತಿ ಅಂತೇನ್ರಿ, ಇಲ್ಲ ಅಂದ್ರೆ ಆಯ್ತು ರೀ ಅತ್ತಿ ಅಂತೇನ್ರಿ ಮತ್ತೆ. ಸರಿ ಸರಿ, ಬಾ, ಅಲ್ಲೇ ಹೋಗಿ ಕುಂದ್ರನು ಹೊರಗಡೆ. ಆಕಿ ಬರ್ಲಿ, ಆಕಿ ಬರಾನ ಅಂದ್ರ ಮಾಡಿಸ್ಕೊಂಡ್ರಾತ್. ನಾಳೆ ಹೊಲಕ್ಕೂ ಬೇರೆ ಹೋಗ್ಬೇಕಲ್ಲ, ಆಕಿ ಕಿಮ್ ಕೇಳ್ಬೇಕು ಏನಂತಾಳೇನು. ಆಕೆ ಬರ್ತಾನ ಅಂದಿದ್ಲು, ಕೇಳ್ಬೇಕು ಮತ್ತೆ ಏನಂತಾಳೇನು. ಅಲ್ಲ, ಆಕೆ ಹೆಸರು ನೆನಪು ಬರ್ವಾತಲ್ಲ ನನಗೆ. ಆಕೆ ಹೆಸರು ಏನೋ ಐತಿವ, ನನಗೂ ನೆನಪ ಬರ್ವಾತ್ ನೋಡು. ಏನ್ ನೆನಪು ಮಾಡ್ಕೋಬೇಕು, ನೆನಪು ಮಾಡ್ಕೊಂಡು ಕಾಸ ಕೇಳ್ತಾನ ಆಕಿನ. ಹ್ಞೂ ರೀ ಅತ್ತಿ, ಅಷ್ಟೇ ಮಾಡ್ರಿ ಅತ್ತಿ. ಇವಾಗ ಅಲ್ಲಿ ಹೊರಗಡೆ ಕುಂದ್ರನ್ ಅತ್ತಿ, ಚಾಪಿ ಹಾಸಲ್ರಿ ಅಲ್ಲಿ ಮಂಚದ ಮ್ಯಾಗ್ರಿ. ಅಯ್ಯಯ್ಯವ, ಮಂಚದ ಮ್ಯಾಗ ಇದಕ್ಕೆ ಚಾಪಿ? ಬಾ, ಹಂಗ ಹೋಗಿ ಕುಂದ್ರುನು. ಚಾಪಿ ಇರ್ಬೇಕಲ್ಲ ಅಲ್ಲಿ, ಹಳಿದು ಒಂದು ಚಮಕಾನ ಹಸಿತ ಐತಿ, ನಡಿ ಅಲ್ಲೇ ಕುಂದ್ರುನು. ಹ್ಞೂ ರೀ ಅತ್ತಿ.
ಯವ್ವ, ಮಾಡಿ ಬೇರೆ ಹಾಕೈತಂತ ಹೇಳಿರತ್ತಿ. ಕಡಿ ಎಲ್ಲಿ ತರ್ಲಿವ? ಇಲ್ಲಿ ಜಾಲಿ ಗಿಡದು ತಂದು ಬಿಡ್ತಾನೆ ನಾಳೆ ಉರಿ ಹಚ್ಚಾಕ. ಆಮೇಲೆ ಬೇಕಿದ್ರೆ ಆ ಕಡೆ ಮುಂದೆ ಹೋಗಿ ತೊಗೊಂಬರ್ತಾನು. ಈಗ ಇಲ್ಲೇ ಜಾಲಿ ಗಿಡದು ಹೋಗಿ ಕಟ್ ಮಾಡ್ಕೊಂಡ್ ಬರ್ತಾನು. ಮುಳ್ಳು ಇರ್ತಾವು, ಹಗರೆಲ್ಲ ಮುಳ್ಳು ತೆಗದ ಒಂದು ಸ್ವಲ್ಪ ಕಟ್ಟಿಗೆ ತೊಗೊಂಬರ್ತಾನೆ ಸಾಕು ನಾಳೆ ಉರಿ ಹಚ್ಚಾಕ. ಮತ್ತು ಮಳ್ಯಾಗ ನಾ ತೋರ್ಸ್ಕೊಂಬನ್ನಿ ಅಂದ್ರೆ ಮತ್ತೆ ಇನ್ನಟ್ ಹಾಕಿ ಹೋಗಿತಾರ ನನಗರ. ಕೊಡ್ಲಿ ಎಲ್ಲೈತಿವ? ಕೊಡ್ಲಿ ಒಂದು ಹುಡ್ಕೊಂಡು ಹೋಗ್ಬೇಕು. ಮಚ್ಚ ಅದಕ್ಕೆ ಆವಾಗಲ್ಲ ಮೊನ್ನೆ ಮಚ್ಚ ಇದು ಮಾಡಕ್ಕೆ ಹೋಗಿ ಸ್ವಲ್ಪ ಕಾಲಿಗೆ ತೆರೆದು ಬಿಟ್ಟಿತ್ತು. ಅದಕ್ಕೆ ಕೊಡ್ಲಿನ ತೊಗೊಂಡು ಹೋಗ್ಕನಂತ ಚಲೋ. ಇಲ್ಲಿ ಎಲ್ಲೋ ಇತ್ತು, ನೋಡ್ತಾನೆ ತಡಿ. ಇಲ್ಲಿಲ್ಲನ ಇದನ್ನ ಮಾಡಿದ್ನಲ್ಲ ನಾನು. ಆ ಕಡೆ ಮುಂದೆ ನೋಡೋನ್ ತಡಿ. ಆ ಕಡೆ ಅಲ್ಲಿ ಇದನ್ನ ಇಟ್ಟಿರ್ತಾರಲ್ಲ ಹೊಲಕ್ಕೆ ಒಯ್ದು ಮಾವ, ಅಲ್ಲೇ ಇರ್ಬೋದು ಏನಾರ. ಹ್ಞೂ, ಇಲ್ಲೇ ಐತೆ ನೋಡುವ, ಚಲೋ ಆತು ಬಿಡ. ಆ ಕಡೆ ಇಲ್ಲೇ ಕಡ್ಕೊಂಬಿಡ್ಲಿ ಆ ಕಡೆ. ಏನು ಸ್ವಲ್ಪ ಮುಂದೆ ಹೋಗ್ಲು? ಇವೇನವ ಹಸಿವಿದ್ದಂಗೆ ಅದಾವು. ಸ್ವಲ್ಪ ಮುಂದೆ ಹೋಗ್ಕಂತ ತಡಿ ಆ ಕಡೆ. ಇವ ಎಷ್ಟು ಮುಳ್ಳದ ಇವ ಇದ್ರಾಗ. ಇವ ಇದನ್ನೇ ಇವ ಎಂಥ ಪರಿ ಗುಡುಗುಡ್ಸಾತೈತಲ್ಲ ಯವ್ವ. ಜಲ್ದಿ ಜಲ್ದಿ ಕಟ್ಟಿಗೆ ಕಡ್ಕೊಂಡು ಮತ್ತೆ ಮನೆಗೆ ಹೋಗ್ಬೇಕು. ನಾ ಏನಾರ ಕಟ್ಟಿಗೆ ತೋರ್ಸ್ಕೊಂಡು ಹೋಗ್ಬಿಟ್ನಿ ಅಂದ್ರೆ ನಮ್ಮ ಅತ್ತಿ ರಣಚಂಡಿನೇ ಆಗಿಬಿಡ್ತಾಳ ಮತ್ತೆ. ಎಲ್ಲಿ ಸಾವಿರ ಆ ಕಡೆ. ಯವ್ವ, ಇಲ್ಲೇ ಒಣಗಿದ್ದು ಅಂತದ ಸ್ವಲ್ಪ ಮಾಡೋಣ ಭಾಳ ಹಾಕಿದಂಗೆ ಐತಿ. ಜಲ್ದಿ ಜಲ್ದಿ ಒಂದು ಗಿಡ ಕಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಆದ್ರೆ ಸಾಕು ಆ ಕಡೆ, ನಾಳೆ ಹೆಚ್ಚಾಕಟ. ಇಲ್ಲ ಅಂದ್ರೆ ನಮ್ಮ ಅತ್ತಿ ಕೈಯಾಗ ಯಾರು ಅನಿಸ್ಕೋತಾರ ಯವ್ವ. ನಾನು ಮೊದಲು ಕರ್ಣನ ನಮ್ಮ ಅತ್ತಿಗೆ ಎಷ್ಟು ವಾಪಸ್ ಮಾತಾಡ್ತಿದ್ನಿ, ಈಗ ಭಾಳ ಚೇಂಜ್ ಆಗಿಬಿಟ್ಟನಲ್ಲ ನಾನು. ಯಾಕೆ ಹಿಂಗಾಯ್ತು ನಾನು? ಏನು ಮಾಡೋದು ಬಿಡು, ಮತ್ತು ನಮ್ಮ ಮನೆ ಬರವ ಹೆಂಗಿರ್ತೈತೆ ಹಂಗೆ ಆಗ್ತತಿ. ಜಲ್ದಿ ಜಲ್ದಿ ಕಡ್ಕೊಂಡು ಹೋದ್ರ ಆತ ಕಡೆ. ಶಿವ, ಸಾಕು ಬಿಡ ಕಡೆ. ಎಲೆ ಮೇಲೆ ಇಟ್ಕೊಂಡ ಹೋದ್ರಾತ್. ಕೊಡ್ಲಿನೂ ಅದ್ರಾಗಿಟ್ಟ ಕಟ್ಬಿಡ್ತಾನು ಸುಮ್ಮನೆ. ಎಲ್ಲಿ ಮತ್ತೆ ಕೈಯಾಗ ಇಟ್ಕೊಂಡು ಹೋಗೋದು? ಎಲೆ ಮೇಲೆ ಇಟ್ಕೊಂಡು ಹೋಗ್ಬಿಟ್ರೆ ಬಡ ಬಡ. ಇನ್ನು ಅಲ್ಲಿ ಹೋಗ್ಬೇಕು, ಇಟ್ಟು ದೂರ ಬೇರೆ ಬಂದನು. ಹಂಗ ಅನ್ಕೊಂತ ಅನ್ಕೊಂತ ಒಣಗಿದ್ದು ಸಿಗ್ಲಿಲ್ಲ ಅಂತ ಇಟ್ಟು ದೂರ ಬಂದ್ಬಿಟ್ಟನು. ಇವನು ತೊಗೊಂಡು ಹೋಗೋದು ಹೇಳಿ ಅಲ್ಲಿ ಮಠ.
ಯವ್ವ, ಮನೆಗೆ ಹೋಗೋ ಮಟ ಮಳೆ ಬರ್ತದ್ರ ಸಾಕ್ಯವ್ವ. ಇಂಥ ಗುಡುಗ ಇಂಥ ಮಿಂಚ ಬರಾಕತ್ರ ಏನು ಮಾಡೋದು? ನನ್ನ ಮೊದಲೇ ಗುಡುಗು ಮಿಂಚು ಅಂದ್ರೆ ಅಂಜಿಕೆ ಬರ್ತೈತಿ. ಏನು ಮಾಡೋದು ಮತ್ತೆ? ಈ ಹೆಣ್ಣಾಗಿ ಹುಟ್ಟಿದ್ರ ಭಾಳ ಕಷ್ಟ ನೋಡೇ ಯವ್ವ ತಾಯಿ. ಹೆಣ್ಣಾಗಿ ಹುಟ್ಟಬಾರ್ದು. ಹೆಣ್ಣಾಗಿ ಹುಟ್ಟಿದ್ರ ಎಲ್ಲ ಮಾಡ್ಬೇಕು. ಅತ್ತಿಗಳು ಚಲೋ ಇರ್ತಾರೋ, ಒಂದೊಂದು ಕಡೆ ಚಲೋ ಇರಂಗಿಲ್ಲ. ನಮ್ಮ ಅತ್ತಿ ನೋಡು, ಯಾವಾಗಲೂ ಮದುವೆಯಾಗಿ ಬಂದಾಗಿಂದ ನನಗೆ ಹಿಂಗೆ ಕಾಟ ಕೊಡ್ತ. ಸಾಕಾಗ್ಬಿಟ್ಟ ಜೀವನ. ಸರಿ, ಈ ಕಡೆ ಬಡ ಬಡ ಹೋದ್ರಾಯ್ತು. ಮೊದಲು ಮಾಡು ಒಂದು ಹಾಕೈತಿ. ಮಳಿ ಹತ್ತಿರ ಏನು ಮಾಡೋದು ಮತ್ತೆ? ಕಟ್ಗೆ ತೋಸ್ಕೊಂಡು ಹೋದ್ರೆ ಅದು ಕಟ್ ಹೋದಿರ್ತಾರ ಸುಮ್ಮನೆ. ಹೆಣ್ಣಾಗಿ ಹುಟ್ಟಿದರೆ ಮಣ್ಣಾಗಿ ಉಳಿಬೇಕು. ಹಾಡು ಸರಿಯಾಗಿ ಬರ್ವಾತು. ಎಲ್ಲಿ ನಡಿಯ ಕಡೆ ಬಡ ಬಡ ಹೋದ್ರಾತು.
ಏನ್ ವಾ ರುಕ್ಮವ್ವ, ಕಟ್ಟಿಗೆ ಕಡೆಯಾಗ ಹೋಗಿದ್ದೇನ? ನನ್ನನ್ನು ಮತ್ತೆ ಕರಿಬೇಕಿಲ್ಲ, ನಾನು ಬರ್ತಿದ್ನಿ ಕಟ್ಟಿಗೆ ಕಡಿಯಾಕ.
ಹೌದಕ್ಕ, ಕಟ್ಟಿಗೆ ಕಡಿಯಾಕ ಹೋಗಿನಿ. ಕಟ್ಟಿಗೆ ಇರಾಕಿಲ್ಲ, ಮತ್ತು ನೀರು ಹಚ್ಚಾಕ ಬೇಕಲ್ಲ, ಅದಕ್ಕೆ ಕಟ್ಟಿಗೆ ಕಡಿಯಾಕ ಹೋಗಿನಿ. ಯಾಕ, ನಾಳೆ ಹೊಲಕ್ಕೆ ಬರ್ತೇನ? ಕಡ್ಲಿ ಕೈಯಾಕ ಹೋಗ್ಬೇಕು, ಕಡ್ಲೆ ಎಲ್ಲ ಬಂದಾವು, ಕಡ್ಲಿ ಕೈಯಾಕ ಹೋಗ್ಬೇಕಕ್ಕ. ಅದಕ್ಕೆ ಬಾ, ಹೋಗಿ ಬರೋಣ ಎಲ್ಲಾರು.
ಹ್ಞೂ ಯವ್ವ, ನಿಮ್ಮ ಅತ್ತಿ ಬಂದು ಹೇಳಿ ಹೇಳು, ಬರ್ದ ಇರಾಕ ಹೆಂಗಾಕತಿ? ಬರ್ತೇನೆ ಬರ್ತೇನು. ಅಲ್ಲ, ಹಿಂಗೆ ಇಷ್ಟು ಮಾಡಿ ಹಾಕೈತಿ, ಈಗ ಯಾಕ ಯವ್ವ ನೀನು ಕಟ್ಟಿಗೆ ಕೊಯ್ಯಾಕ ಹೋಗಿದ್ದಿ? ಇಂಥ ಮಾಡವು ಗುಡುಗು ಎಷ್ಟು ನೋಡಿ ಎಂತ ಪೈ ಸಿಡ್ಲು ಬಡ್ದಂಗೆ ಬಡಿಯಾದತಿ. ಅಂತದ್ರಾಗ ನೀನು ಹೋಗಿದ್ದಲ್ಲ, ಮಳೆ ಅದು ಬಂದ್ರೆ ಏನು ಮಾಡ್ತಿ? ಮೊದ್ಲ ನಿಮ್ಮ ಅತ್ತಿ ಬಬಾಟಿ.
ಏನು ಮಾಡ್ದಕ್ಕ ಮತ್ತೆ, ಕಟ್ಟಿಗೆ ಬೇಕಲ್ಲ ನೀರು ಕಾಸಾಕ, ಅದಕ್ಕೆ ನೀರೊಲಿಗೆ ಬೇಕಂತೇಳಿ ತರಕ್ ಹೋಗಿದ್ನಿ. ಆಯ್ತು ಹೋಯಕ್ಕ, ಮಾಡಿ ಭಾಳ ಆಕೈತಿ, ಮತ್ತೆ ಮಾತಾಡ್ಕೊಂತ ನಿಂತ್ರ ಮಳೆ ಹತ್ತಿಸ್ಕೊಂಡು ಹೋದ್ರೆ ಅದ್ ಕಡೆ ಬೈತಾರು. ಹೋಗಿ ಮೊದಲು ಬೇಕಾರೆ ಇಟ್ಟು ಬಂದ ಆಮೇಲೆ ನಿನ್ ಜೊತೆ ಮಾತಾಡ್ತಾನೆ.
ಹ್ಞೂ ಹೌದು ಹೋಗ್ಯವ, ಮತ್ತೆ ತೋರ್ಸ್ಕೊಂಡದು ಅಂದ್ರೆ ನಿಮ್ಮ ಅತ್ತಿ ಇರದಲ್ಲಿ ಇದಾಳು, ಮತ್ತೆ ಎಲ್ಲಿ ಸುಮ್ಮನೆ ನಾನು ನಿಂಗೆ ಜಗಳ ಹಚ್ಚಿದಂಗೆ ಆಕತಿ. ಹೋಗಿ ಹೋಗಿ ಇಟ್ಟು ಬಾ.
ಹ್ಞೂ ಸರಿ ಆಯ್ತಕ್ಕ. ಹೂವ ಅದೆಂತ ಕಟ್ಟಿಗೆ ಹೊರೆ ತೊಗೊಂಬಂದಾಳೆ ಇವ. 2 ದಿನ ಅಂತಾಳು, 2 ದಿನಕ್ಕೆ ಇಷ್ಟು ಕಟ್ಟಿಗೆ ಬೇಕು ಇವ್ರಿಗೆ. ತರ್ತಾ ಬಿಡು, ಮಾಡ್ತಾಳೆ ಈಕಿ, ಆಕಿ ಮಾಡಿಸ್ಕೋತಾಳ. ಅದ ಆಕಿಗೆ ಮಾಡ, ಇನ್ನೊಬ್ಬಾಕಿ ಓಡಿ ಬಂದ ಆಕಿಗೆ, ಆಕಿ ಎಲ್ಲಿ ಮಾಡಕ್ಕಾಕತಿ? ನಮ್ಮ ರುಕ್ಮ ಅಂತೆಲ್ಲ ಮಾಡ್ತಾ ಸಹಿಸ್ಕೊಂಡು ಪಾಪ, ಏನು ಮಾಡೋದು?
ಅಯ್ಯಯ್ಯವ, ಇವ್ನು ತೊಗೊಂಬರೋರಾಗ ಸಾಕು ಸಾಕಾಗೋಯ್ತು ನೋಡುವ. ಅಯ್ಯೋ, ಏನು ಮಾಡೋದು ಇವ? ಬಡ ಬಡ ಓಡ್ಬೇಕು. ಏನ ಇದು ಹೊಲಸು ಮಳಿ, ಇಷ್ಟೊತ್ತನ ಬಂದಿಲ್ಲ, ಬಾಗಿಲಿಗೆ ಬಂದಾನ ಇವ. ಕಟ್ಟಿಗೆ ತೊಯ್ತಾವೆ ಇವ, ಓಡ್ಬೇಕು ಓಡ್ಬೇಕು, ಇಲ್ಲ ಅಂದ್ರೆ ಎಲ್ಲ ಕಟ್ಟಿಗೆ ತೋದ್ ಹೋಗ್ಬಿಡ್ತಾವ. ಯವ್ವ, ನಮ್ಮ ಅತ್ತೆರ ಬೈತಾಳೆ ಯವ್ವ. ಜಲ್ದಿ ಒಳಗೆ ಹೋಗ್ಬೇಕು. ಇದೇನ ಯವ್ವ, ಹಿಂಗೆ ಮಳಿ ಐತಿ ಬಿಡ್ತಲ್ಲ, ಮನೆ ಬರೋರಾಗ ಹತ್ಬೇಕೇನ ಶನಿ ಮಳಿ?
ಸರಿಯವ್ವ, ಕಟ್ಟಿ ಮೇಲೆ ಇಟ್ಟ ಹೋಗ್ಬಿಡ್ತಾನೆ. ಇಲ್ಲೇನು ಮಳೆ ನೀರು ಸಿಡಿಯಂಗಿಲ್ಲ, ಆಮ್ಯಾಗ ಒಳಗಿಟ್ರಾತು. ಈಗ ಇಲ್ಲಿ ಇರವಲ್ಲ ಯಾಕಂತ ಮೊದಲ ನಮ್ಮ ಅತ್ತಿ ಎಲ್ಲಿದಾರ ನೋಡ್ಬೇಕು.